ರಾಜಕುಮಾರನು ಒಬ್ಬನೇ ನಿನ್ನ ಮಗನಲ್ಲವೇ? ಅಶೋಕನು ನಿನ್ನ ಮಗನಲ್ಲವೇ?
ನಮಸ್ಕಾರ. ಸಿದ್ದಪ್ಪ ಚನ್ನಬಸಪ್ಪ ಮಾಳಿ.
ಸಿದ್ದಪ್ಪ ಚನ್ನಬಸಪ್ಪ ಮಾಳಿ, ನಮಸ್ಕಾರ.
ಹಿರಿಯ ರಂಗ ಕಲಾವಿದರು, ಕಸಬಾ ಜಂಬಗಿ, ಮುಧೋಳ ತಾಲೂಕು. ಇವರು ಸುಮಾರು 10ಕ್ಕೂ ಹೆಚ್ಚು ಸಾಮಾಜಿಕ ನಾಟಕಗಳನ್ನು ಒಳ್ಳೆಯ ಅಭಿನಯದೊಂದಿಗೆ ಆಡಿ ನಮ್ಮ ಗ್ರಾಮದ ಹಿರಿಯ ರಂಗ ಕಲಾವಿದರು ಅಂತ ಜನರ ಮನಸ್ಸನ್ನು ಸೂರೆಗೊಂಡಂಥವರು. ಒಂದು ಕಾಲದ ಸಾಮಾಜಿಕ ರಂಗಭೂಮಿಯ ಕಾಯಂ ತಂದೆಯ ಪಾತ್ರಧಾರಿಯಾಗಿ ನಮ್ಮ ಭಾಗದಲ್ಲಿ ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಸಿದ್ದಪ್ಪ ಚನ್ನಬಸಪ್ಪ ಮಾಳಿ ಅವರೊಂದಿಗೆ ಅವರ ಇನ್ನೊಬ್ಬ ಸಹೋದರ ಸದಾಶಿವ್ ನಿಂಗಪ್ಪ ಮಾಳಿ ಅವರು ಸಮಾನ ವಯಸ್ಕರು, ಸಮಾನ ಮನಸ್ಕರು.
ಮಾಳಿ.
ಇವರು ರಂಗ ಕಲಾವಿದ ಆದರೆ ಅವರು ಪ್ರೋತ್ಸಾಹಕರು. ಅದಕ್ಕೆ ಅವರಿಬ್ಬರು ನಮ್ಮ ಸಂಬಂಧಿಗಳು ಹೌದು. ನನಗೆ ಇಬ್ಬರೂ ಚಿಕ್ಕಪ್ಪಂದಿರಾಗಬೇಕು. ಅದಕ್ಕಾಗಿ ಅವರನ್ನು ಒಂದು ಸಂದರ್ಶನ ಮಾಡೋ ವಿಚಾರ ಇಟ್ಕೊಂಡು ನಾವು ಈ ಸಂದರ್ಶನಕ್ಕೆ ತೊಡಗುತ್ತಿದ್ದೇನೆ. ಇಬ್ಬರಿಗೆ ನಮಸ್ಕಾರ. ನಿಮ್ಮ ಹೆಸರು ಪೂರ್ತಿ ಹೇಳಪ್ಪ.
ಸಿದ್ದಪ್ಪ ಚನ್ನಬಸಪ್ಪ ಮಾಳಿ.
ಹಾಂ, ನಿಮಗೆ ವಯಸ್ಸು ಎಷ್ಟೀಗ?
ಈಗ 74.
74. ಅವ್ರಿಗೆ ಇವ ಒಂದು ಥರ ಇರ್ಬೇಕು, 74 75.
ಒಂದು ವರ್ಷ
ನಮ್ಕ ಮುಂದದಾರ.
ಹಾಂ, ಮುಂದುದಾರ.
ಒಂದಿಟ್ಟು ಒಂದು ವರ್ಷ ಹೆಚ್ಚ ಕಮ್ಮಿ.
ಈಗ ನೀವು ಮೊದಲ ನನಗೆ ತಿಳಿದ ಮಟ್ಟಿಗೆ ಪುತ್ತಳಿ ಅಂತಕ್ಕಂಥ ಒಂದು ನಾಟಕ ಮಾಡಿದ್ರಿ ಫಸ್ಟಿಗೆ.
ಹ್ಞೂ ಹ್ಞೂ.
ಆ ಪುತ್ತಳಿ ಅಂತ ನಾಟಕ ಮಾಡಬೇಕಾದ್ರೆ ಎಷ್ಟು ವಯಸ್ಸಿತ್ತು ನಿಮಗೆ ಅವಾಗ?
ಅವಾಗ ರೀ 18 ವಯಸ್ಸು.
18 ವಯಸ್ಸು.
18.
ಆ 18 ವಯಸ್ಸಿನೊಳಗೆ ಆ ಪುತ್ತಳಿ ಅಂತಕ್ಕಂಥ ಸಾಮಾಜಿಕ ನಾಟಕ, ಆ ನಾಟಕದಾಗ ಯಾವ ಪಾತ್ರ ಮಾಡಿದ್ರಿ ನೀವು?
ಹ್ಞೂ. ನಾವು ಮುದುಕನ ಪಾತ್ರ ಮಾಡಿದ್ವಿ.
ಮುದುಕನ ಪಾತ್ರ, ತಂದೆ ಪಾತ್ರ.
ಹಾಂ, ತಂದೆ ಪಾತ್ರ.
18 ವಯಸ್ಸಿಗೆ ತಂದೆ ಪಾತ್ರ.
ಹ್ಞೂ.
ಅದು ಆ ಪುತ್ತಳಿ ನಾಟಕದ ಕತೆ ಮತ್ತು ಅದ್ರೇನು ಇವ್ರು ಯಾರು ಅನ್ನೋದು ಗೊತ್ತೈತೇನು? ಲೇಖಕರು ಅದ್ರ ಕತೆ ಬರ್ದವ್ರದು.
ಪುತ್ತಳಿ ಅವೆಲ್ಲ ಗೊತ್ತಿದ್ದವು ರೀ. ಈಗ ಇದಕ್ಕೆ ನಾನು ಇದಕ್ಕೆ ಎಲ್ಲ ಮರ್ತಾವ.
ಈಗ ಮರುವಿನ 74 75
ಹ್ಞೂ,
ಹೋಗ್ಯಾವ್ರಿ.
ವರ್ಷಕ್ಕೆ ಮರ್ತೈತಿ.
ಮರ್ತಾವ. ಹ್ಞೂ.
ಅವ್ನು ಬರೆದು ಇಟ್ಕೊಂಡಿದ್ರು ಇದಕ್ಕೆ.
ಯಾಕೆ ನಾವು ಏನಾರ ಹಾಂ
ಇರಲಿ ಇರಲಿ, ಅದನ್ನು ಸಾಕಷ್ಟು ಇವರು ನಮ್ಮ ವೀಕ್ಷಕರು ಭಾಳ ಶಾಣೆಯರಿರ್ತಾರೆ, ಅವ್ರು ಹುಡುಕಿ ತೆಗಿತಾರೆ.
ಮುದುಕನ ಪಾತ್ರ ಏನು
ಪುತ್ತಳಿ ಅಂತಕ್ಕಂಥ ನಾಟಕ ನಿಮ್ಮ 18 ವರ್ಷ ಅಂದ್ರೆ ಈಗ 74 75 ವರ್ಷ ಅಂದ್ರೆ ಸುಮಾರು 50 55 ವರ್ಷದ ಹಿಂದೆ ನಾವು ಹುಟ್ಟಿದಕ್ಕಿಂತಲೂ ಮೊದಲ ಅಂದಂಗೆ ಆತದ.
ಮೊದಲು. ಹಾಂ, ಅವಾಗ ಲೈಟ್ ಇದ್ದಿದ್ದಿಲ್ಲ ಏನೂ ಇದ್ದಿದ್ದಿಲ್ಲ ಅವಾಗ ಮಾಡಿದ್ರು.
ಹ್ಞೂ.
ಹಾಂ ಹಾಂ, ಅದು ವ್ಯವಸ್ಥೆ ಹೆಂಗೆ ಮಾಡ್ತಿದ್ರು ಅವಾಗ?
ಬರ್ರಿ.
ಬೆಳಕಿನ ವ್ಯವಸ್ಥೆ, ಆ ನಾಟಕಕ್ಕೆ ಲೈಟ್ ಇದ್ದಿದ್ದಿಲ್ಲ, ಬೆಳಕಿನ ವ್ಯವಸ್ಥೆ ಹೆಂಗೆ ಮಾಡ್ತಿದ್ರು?
ಲೈಟಿಂದ ಬೆಳಕಿನ
ಲೈಟಲ್ಲಿ ಏನು ಇದ್ದಿದ್ದಿಲ್ಲ ರೀ.
ಹಾಂ.
ಅವಾಗ ಕಲಾದಿಗಿಂದ ಮಾದೇವಪ್ಪ ತೊಗೊಂಬರ್ತಿದ್ದ.
ಹಾಂ, ಇದ್ರ
ಕಲಾದಿಗಿಂದ ಮಾದೇವಪ್ಪ ಜನ್ರೇಟರ್ ತರ್ತಿದ್ದ.
ಜನ್ರೇಟರ್
ಈ ಮಸೂತಿ ಐತಿ ಅಲ್ಲಿ ಇಟ್ಟು ಚಾಲು ಮಾಡಿ ಅಲ್ಲಿ ಎಕ್ಸಾಗ ಇನ್ನೂ ಕೊಡ್ತಿದ್ದು ನಮ್ಗೆ.
ಲೈಟ್ ಕೊಡ್ತಿದ್ರು.
ಲೈಟ್ ಕೊಡ್ತಿದ್ದು. ಒಟ್ಟು 300 ರೂಪಾಯಿ ಇದು ರೀ ಅದು.
ಹ್ಞೂ.
ಹೌದು.
ಅವ್ಗೆ ಪಡ್ದೇದು ಬತ್ತು, ಇದು ಬತ್ತು, ಬಣ್ಣದ ಬತ್ತು, ಎಲ್ಲ ಬತ್ತು.
ಆಗೇನು ಅಂದಾಜು.
ಹಾಂ,
300 ರೂಪಾಯಿ ಕೊಟ್ಟರೆ ನಮ್ಮ ನಾಟಕ ಹೊರಗೆ ಹಾಕಿ ಹೋಗು.
ಹೌದು ಹೌದು.
ಅವ ಕಲಾದಿಗೆ ಮಾದೇವಪ್ಪ.
ಹ್ಞೂ.
ನಿಮ್ಮ ಜೊತೆ ಯಾರ್ಯಾರು ಪಾತ್ರ ಮಾಡಿದ್ರು ಅನ್ನೋದು ನೆನಪೈತೆನಾ ಅದು ಪುತ್ಳಿ ನಾಟಕದಾಗ?
ಪುತ್ಳಿ ನಾಟಕದಾಗ ರೀ ಇವ್ರು ರೀ ವಾಲಿ ಈರಪ್ಪ, ಭೀಮಣ್ಣ ಮತ್ತು
ಹ್ಞೂ. ಇವ ಕೆಂಚಪ್ಪನು ಇದ್ದನು.
ಕೆಂಚಪ್ಪ,
ಹ್ಞೂ. ಮತ್ತು ಇವ ಹುರ್ಕಿ ಬಸ್ಸ ಇದ್ದನು.
ಉರ್ಕಿ ಬಸಪ್ಪ ಇದ್ದ, ನಮ್ಮ ಇವು ಇದ್ದ, ಶಿವಲಿಂಗಪ್ಪ ಇದ್ದ, ಇವ ಅಷ್ಟ ಇವು ಬಕಲ್ ರೀ.
ಹ್ಞೂ. ಶಿವಲಿಂಗಪ್ಪ ಯಾರು? ಅವ ನಿಮ್ಮ ಪುತ್ಳಿ ನಾಟಕದ.
ಹಾಂ, ಅದು ಇದ್ರಾಗಿದ್ದು ರೀ ಅವ.
ಹ್ಞೂ ಹಾಂ.
ಹ್ಞೂ.
ಹ್ಞೂ
ಇಷ್ಟು ಮಂದಿ ನೆನಪೈತೆ ರೀ.
ಹ್ಞೂ.
ಮತ್ತು
ಮತ್ತೆ ಇರಲಿ, ಇಷ್ಟೆಲ್ಲ ನೆನಪಿಟ್ಕೊಂಡಿರಿ. ಹಾಂ, ಅದ್ರೊಳಗೆ ಆಗ 18 ವರ್ಷಕ್ಕೆ ಮುದುಕನ ಪಾತ್ರ ಮಾಡಿ, ತಂದೆ ಪಾತ್ರ ಮಾಡಿ ಸಹಿ ಎಣಿಸ್ಕೊಂಡ್ರಿ.
ಹಾಂ, ಮುದುಕನ ಪಾತ್ರ ಏನಾಗ.
ಹ್ಞೂ.
ಕೆಂಚಪ್ಪನ ಕೂಡ ಅವ್ನು ಕರ್ನಾಟಕನ ಪಾತ್ರ ಭಾಳ ಚಂದ ಮಾಡ್ತಿದ್ದ ಅಂತೇಳಿ ಕೇಳಿನ, ಹೊರನೋಡಿ ಹಣ್ಣು ಕೊಡು ನಾಟಕದಾಗ ನೋಡೀನಿ.
ಮಾಡ್ತಿದ್ರು
ಮತ್ತು ಎರಡನೇದು ಅದಾದ ನಂತರ ನೀವು ಹೆಚ್ಚಾಗಿ ಚಿನ್ನದ ಸರ, ಚಿನ್ನದ ಸರ, ಚಿನ್ನದ ಸರ.
ಹ್ಞೂ, ಚಿನ್ನಿ ಸರ.
ಹ್ಞೂ.
ಚಿನ್ನದ ಸರ ಅನ್ನೋದು ಇದು ನಮ್ಮೂರಿನವರು, ಅವ್ನು ಸುಭಾಷ್ ಚಂದ್ರ ಸಕ್ರೂಜಿ ಅವರು.
ಹಾಂ, ಬರ್ದದ್ರಿ ಅವ ಬರ್ದ.
ಹಾಂ, ಅದನ್ನು ಅವನು ಮಾಡಿದಾರೆ ಅದರ ಪಾತ್ರ.
ಹಾಂ, ಅದ್ರಾಗ ಅವನು ಮಾಡಿದ್ರಿ.
ಅವನು
ಹಾಂ ಹಾಂ
ಅವನು ಮಾಡಿದ, ಭೀಮಣ್ಣ ಮಾಡಿದ್ದ, ಕೆಂಚಪ್ಪ
ಹಾಂ.
ಕೆಂಚಪ್ಪ ಆ ಮಂದಿ ಇಟ್ಟ ಇಟ್ಟು ವಾದ ಇರಪ್ಪ ಇದ್ರು ಹೌದು.
ಮಾಡಿದ್ದ, ವಾಲಿ ಈರಪ್ಪ ಮಾಡಿದ್ದ, ನಾ ಮಾಡಿದ್ನಿ.
ಹ್ಞೂ
ಇಷ್ಟೂರು ಇದ್ದವು ರೀ ಅವಾಗ.
ಹ್ಞೂ.
ಮತ್ತು ಹೆಣ್ಮಕ್ಳನ್ನ ತರಿಸ್ತಿದ್ವು
ಹಾಂ, ಹೆಣ್ಮಕ್ಳು ಅದಕ್ಕೆ ಆಗ ನಾಟಕದಾಗ ಹೆಣ್ಮಕ್ಳು
ಎದಕ್ಕೆ?
ನಾಟಕದಾಗ.
ಚಿನ್ನದ ಸರಕ್ಕೆ ಮೊದಲು
ಹಾಂ,
ಯಾವುದು
ತರಿಸ್ತಿದ್ದಿಲ್ಲ.
ಇಲ್ಲ,
ಹ್ಞೂ
ಯಾವ
ಮೊದಲ ಇವು ಅಜ್ಜಪ್ಪ ಇವು ಇವು ಇದ್ದ, ಅಜ್ಜಪ್ಪ ಮಾಡಿದ, ಇವ ಹುರ್ಕಿ ಬಸ್ಯ ಮಾಡಿದ್ದ, ಹೆಣ್ಪಾತ್ರ ಮಾಡಿದ್ದವ.
ಹ್ಞೂ.
ಹ್ಞೂ
ಅವಾಗ ಇದ್ರಾಗ ಚಿನ್ನ ಸರದಾಗ ಅವು ಹೆಣ್ಪಾತ್ರ ಮಾಡ್ತಿದ್ವು ಗಂಡಾಳನ್ನ.
ಹ್ಞೂ. ಹಾಂ
ಹಿಕಟ್ ಬರ್ಬರ್ತಾ ಏನೈತ್ರಲ್ಲ, ಇವು ಏನು ಒಡನಾಡಿ ಹೆಣ್ಣು ಕೊಡು, ಆದರ್ಶ ಪ್ರೇಮ, ಪ್ರೇಮ ಪಂಜರ, ಇವನ್ನೆಲ್ಲ ಏನೈತ್ರಲ್ಲ ಹೆಣ್ಮಕ್ಳನ್ನ ತರ್ಸಾಕತ್ತಿದ್ವು.
ಹೆಣ್ಮಕ್ಳನ್ನ ತರ್ಸಕ್ಕೆ, ಹೆಣ್ಮಕ್ಳನ್ನ ಭಾಳ ತರ್ಸಕ್ಕೆ.
ಹಾಂ, ಹೌದು ಹೌದು ಹೌದು.
ಹೆಣ್ಮಕ್ಳನ್ನ ತರ್ಸಾಕತ್ತಿದ್ವಿ.
ಅಲ್ಲಿ ತನಕ ಹೆಣ್ಮಕ್ಳು ಪಾತ್ರಧಾರಿಗಳನ್ನು ತರಿಸ್ತಿದ್ದಿಲ್ಲ.
ಹಾಂ ಹಾಂ. ಮೊದಲೇನು ಈ ದೀಪಾವಳಿ ಮಾಡಿದಾಗ ರೀ, ಹೊಳ್ಯಾ ಇವ ಅಜ್ಜಪ್ಪ ಹೆಣ್ಪಾತ್ರ ಮಾಡಿದ್ದ,
ಹಾಂ
ಹೌದು.
ದಾಸರ ಸಾಧೆ ಮಾಡಿದ್ದ, ಹನುಮಂತ ಗೌಡ ಮಾಡಿದ್ದ
ಹಾಂ. ಹ್ಞೂ
ಜಂಬಿಗೆ.
ಜಂಬಿಗ್ಯಾಗ, ಇಷ್ಟು ಬಡಿಗ್ಯಾರ ಶಿರ್ಸಾಪ್ ಮಾಡಿದ್ದ.
ಹ್ಞೂ.
ಇವ್ರು ಮೊದಲು ಹೆಣ್ಣು ಪಾತ್ರ ಇವರು.
ಹೌದು. ನಾನು ನಿಮ್ಮ ದೀಪಾವಳಿ ನಾಟಕ ಮಾಡಿದಾಗ ನಾ ಭಾಳ ಸಣ್ಣವಿದ್ನಿ, ಒಂದನೇ ತೆಗ್ನೂ ಹೊಕ್ಕಿರಲಿಲ್ಲ. ಖರೇ ನನಗೆ ನಿಮ್ಮ ನಾಟಕ ತಾಲೀಮನ್ನು ನೋಡ್ತಿದ್ನಿ ಕಾಯಮ. ಸಿದ್ದಪ್ಪ ಸರ್ ಮನ್ಯಾಗ ಅದು ಏನೋ ಓಪ್ನಿಂಗ್ ಆಗಿದ್ದಿಲ್ಲ, ಆ ಮನ್ಯಾಗ ತಾಲೀಮು ಹಾಕಿತ್ತು.
ಹಾಂ ಹಾಂ, ಆ ಮನ್ಯಾಗ ತಾಲೀಮು ಮಾಡ್ತಿದ್ರು.
ಭಾಳ ಮಾಸ್ತರ್ ಒಬ್ಬರು ಎಲ್ಲಿಯವರು ಅದು ಕಪ್ಪನವ್ರು ಇದ್ರು ಅವರು, ಹೌದಲ್ಲ? ಏನೋ ಹಚ್ತಿದ್ರು ಅವ್ರಿಗೆ ಮಾಸ್ತರ್ಗೆ.
ಇದ್ರವ್ರ ಇಲ್ಲಿ ಬಣ್ಣ ಇದು ಬಣ್ಣಕ್ಕೆ ರಬಕೈ ಅವರು ಇದರವ್ರು ಇದ್ರಿ, ಅದು ಹುಣೂರು ಅವರು, ಹುಣೂರು ಮಾಸ್ತರ್ ಇದ್ರು.
ಹಾಂ, ಹುಣೂರು ನಮ್ಮ ನಮ್ಮ ಸಣ್ಣಪ್ಪ ಮನೆ ಮನೆ ಹೇಳ್ತಿದ್ದ ಅವ್ನು, ಅವತ್ತೆ ಕೋಣಪ್ಪ ಮಾಸ್ತರ್ ಏನೋ ಅಂತಿದ್ರು ಅವ್ರಿಗೆ.
ಅಯ್ಯ, ಇಲ್ಲಿ ವಾಳ ಇತ್ತು ನೋಡ್ರಿ ಅವಾಗ.
ಅದನ್ನು ಅಷ್ಟೊಂದು ನೆನಪಿಲ್ಲ ನನಗೆ.
ಹಾಂ, ವಾಳೆ ಮಾಸ್ತರ್.
ಭಾಳ ಒಳ್ಳೆಯ ನಾಟಕ ಇತ್ತು. ಅದ್ರಾಗ ನಿನ್ನ ಪಾತ್ರ ಆಗಿರ್ಬೋದು, ಎಲ್ಲರೂ ಹೆಚ್ಚಾಗಿ ಚಲನೆ ಮಾಡಿದ್ರು. ಅವು ನಮ್ಮ ಇನ್ನೊಬ್ಬ ದಿವಂಗತ ಸದಾಶಿವ ಪಾಂಡಪ್ಪ ಮಾಳಿ, ಸುಧಾಕರ್ನ ಪಾತ್ರ ಮತ್ತು
ಅವನು.
ಹಾಂ, ಸುಧಾಕರ್ ಅಂತ,
ಭಾಳ ಸುಧಾಕರ್ಂದು ನೀಲಾ ಪಾತ್ರ ಅವ್ರು ಎಲ್ಲರನ್ನೂ ಅಳಿಸೇ ಬಿಟ್ಟಿದ್ರು ಅವರು. ಅದಕ್ಕೆ ಅದು ಹ್ಞೂ ಹ್ಞೂ ಹೌದು.
ಸುಧಾಕರ್ ಅಂತ ಮಾಡಿದ್ರಿ ಅವ ಸದಾ ಅವನ. ಮತ್ತು ನಿಮ್ಮ ಕಾಕ ಇವಂದ್ರಿ ಅಶೋಕ, ಇವಂದು ಏನೋಪ್ಪ ಮಾಲಾ ಮಾಲಾ ನೇತಾಗಿದ್ದು ನೋಡವ.
ಅದ.
ಹಾಂ
ಮಾಲಾನ್ ಪಾತ್ರದಾರ ಗಂಡ ಅದು ರಾಜ್ಕುಮಾರ್ ಅಂದೇನೋ ಇತ್ತಲ್ಲ ಅದು ರಾಜ್ಕುಮಾರ್.
ಹಾಂ ಹಾಂ ಹಾಂ, ರಾಜ್ಕುಮಾರನ ಪಾತ್ರ ಮಾಡಿದ್ದ ನಾವು ಸದಾ.
ಹೌದು ಹೌದು. ಹ್ಞೂ ಹೌದು.
ಇವು ನಿಮ್ಮ ಕಾಕ
ಹ್ಞೂ ಅದ್ರಾಗ ಇದ್ರದ್ದು ಮಾಡಿದ್ದಲ್ಲ ಅಗಸಂದು ಪಾತ್ರ.
ಅವ ಬಣವಾಪಾಜ್ ರೀ.
ಬಡವಂತ ಬಡವಂತ.
ಬನವಪ್ಪ ಇವಂದು ಅಂದ್ರೆ ಕಾಡಪ್ಪ.
ಹಾಂ, ಬಣವಾಪಾಜ್ ಮಾಡಿದ್ರಿ ಅಗಸಂದು.
ಹ್ಞೂ
ಹೊಳೆಯಪ್ಪ ಹುಚ್ಚಿನ ಪಾತ್ರ ಮಾಡಿದ್ದ.
ಅಶೋಕನ ಪಾತ್ರ.
ಅಶೋಕನ್ ಅಶೋಕನ್.
ಹ್ಞೂ
ಅಶೋಕಂದು. ನಾನು ಮುದುಕನ ಪಾತ್ರ ಮಾಡೀನಿ, ಅತ್ತಿ ಪಾತ್ರ ಪವಾಡ್ಯ ಮಾಡಿದ್ದ.
ಹಾಂ,
ಇವ ಸುಟ್ಟು ಹೊಳಬಸೆ ಅವೊಂದು ಮಾಡಿದ್ದ.
ಅವ ಒಂದು ಪಾತ್ರ ಮಾಡಿದ್ದೇನೋ ಸಾವುಕಾರಂದ.
ಹಾಂ, ಸುಟ್ಟು ಹೊಳಬಸೆ.
ಹೌದು. ಹ್ಞೂ ನೀ ನೋಡಿ ಅಲ್ಲಪ್ಪ ಅದನ್ನು ದೀಪಾವಳಿ ನಾಟಕ ಹೆಂಗೆ ಅನಿಸ್ತು ನಿಮ್ಗೆ? ಇವ್ರು ಅವು ಮಾಡಿದ್ದಳೆ.
ಚಲೋ ಚಲೋ ಅನಿಸ್ತಿಲ್ಲ.
ಹಾಂ, ಚಲೋ ಮಾಡ್ತಿದ್ರಲ್ಲ
ಚಲೋ ಚಲೋ ಮಾಡ್ತೀವಿ.
ಹಾಂ,
ಎಲ್ಲರೂ ನಿರಕ್ಷರಿಗಳೇ ಮತ್ತೆ.
ಹಾಂ, ಏನಾರ ಸರಿ, ಎಲ್ಲ ಚಲೋ ಮಾಡ್ತಾರೆ.
ಹ್ಞೂ ಹೌದು ಹೌದು
ಕಂಪ್ನಿಯವ್ರು ಏನು ಮಾಡ್ಬೇಕ್ರಿ ಆಗಿನ ಕಾಲದಾಗ ಆ ನಮೂನಿ
ಹೌದು.
ಹೌದು,
ಮಾಡೈತ್ರಿ ಈಗ.
ಹ್ಞೂ
ಚಂದ ಅದ ಬಿಡು.
ಹ್ಞೂ, ಮತ್ತು
ಇಲ್ಲಿವರೆಗೆ ಚಿನ್ನದ ಸರ, ಪುತ್ಳಿ, ದೀಪಾವಳಿ ಇದ್ರ ಬಗ್ಗೆ ಹೇಳಿದ್ರಿ. ಈ ವರನೋಡಿ ಹೆಣ್ಣು ಕೂಡ ನಾಟಕ ಮಾಡಿದ್ರಿ ನೀವು.
ಹ್ಞೂ ನೋಡ್ರಿ.
ನಾ ಸಣ್ಣ ಇದ್ದಾಗ ಅದು ದಾನೇಸ್ವಾಮಿ ನೇತೃತ್ವದೊಳಗೆ
ಹಾಂ, ಹಾಗೂ ಅದ್ರಾಗ ಮುದುಕನ ಪಾತ್ರ ರೀ, ಮುದುಕನ ಪಾತ್ರ.
ಅದ್ರಾಗ ಮುದುಕನ ಪಾತ್ರ. ಆ ಪಾತ್ರದ ಹೆಸರು ಏನೈತಿ ನಿಮ್ದದು?
ಹೊರನೋಡಿ ಹೆಣ್ಣು ಕೊಡೋದಾಗ ಐತ್ರಿ ಅದು ನೆನಪು ಇರೋದಿಲ್ಲ.
ನೆನಪಿನ.
ಇರ್ಲಿ ಇರ್ಲಿ, ನೆನಪೇನು ಬೇಡ.
ಹ್ಞೂ,
ತಂದಿ ಪಾತ್ರ ಮಾಡಿದ್ರಿ ಅದ್ರೊಳಗೆ.
ಹಾಂ, ತಂದೆ ಪಾತ್ರ.
ತಂದಿ ಪಾತ್ರ ಮಾಡಿದ್ರಿ. ಅದ್ರೊಳಗೆ ನಿಮ್ಮ ಜೊತೆ ಉಳಿದವ್ರು ಯಾರ್ಯಾರು ಪಾತ್ರ ಮಾಡಿದ್ರು?
ಅದ್ರೊಳಗೆ ರಾಮಣ್ಣ ಹಳಮನಿ ಮತ್ತು ಹೊಳ್ಯಪ್ಪ, ಪಂಚಯ್ಯ, ಮೈಬೆ ಗಡ್ಡಿ,
ಹ್ಞೂ ಹ್ಞೂ
ಹಾಂ ಇದು ನೀವು ನಿಮ್ಮ ನೆನಪಿನ ಶಕ್ತಿ ಹೋಗೈತಿ ಈಗ. ಪ್ರೇಮ ಪಂಜರ್ ನಾಟಕದಾಗ ಈ ಮಂದಿ ಎಲ್ಲ ಇದ್ದು.
ಹಾಂ, ಹೌದು ರೀ.
ಹಾಂ, ನನಗೆ ಗೊತ್ತಿಲ್ಲ.
ಪ್ರೇಮ್ ಪಂಜರ ನಾಟಕದಾಗ ಇದ್ರು, ಹೌದು ರೀ.
ಹಾಂ, ಪ್ರೇಮ ಪಂಜರ್ದಾಗ ಇದ್ದಿದ್ದು. ಹಾಂ, ನೀನು ನಾವು ಅರ್ನೋಡಿ ಹಣ್ಣು ಕೊಡೋದ್ ಬಗ್ಗೆ ಕೇಳೀನಿ, ಇರಲಿ.
ಹಾಂ.
ಪ್ರೇಮ ಪಂಜರ ಕೂಡ ಭಾಳ ಬಜೆಟಿನ ನಾಟಕ ಆಗಿತ್ತು. ಗಡ್ಡಿ ಮೈಗೂಡ್ ನೇತೃತ್ವದೊಳಗೆ ನಾನು ಒಂದು ಸ್ತ್ರೀ ಪಾತ್ರ ಮಾಡೀನಿ ಅದ್ರೊಳಗೆ.
ಹೌದು. ಹಾಂ, ಹೌದು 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 ಹೌದು.
ನನ್ನ ಕಡೆ ತಗೋರಿ, ನಾನು ಒಂದು ಸ್ತ್ರೀ ಪಾತ್ರ ಮಾಡಿದ್ನಿ ಅದ್ರೊಳಗೆ. ಮೊದಲನೇ ನಾಟಕ ನಂದು ಅದು.
ಹೌದು ರೀ.
ಒಂದು ಸ್ತ್ರೀ ಪಾತ್ರ ಮಾಡಿದ್ನ, 8-9ನೇ ಇದ್ನೇನೋ ಅವಾಗ. ನಾನು ಕರ್ಕೊಂಡಿದ್ರು. ಈ ಸ್ತ್ರೀ ಕಲಾವಿದ್ರನ್ನ ತರ್ಸೋದು ಖರ್ಚು ಹೆಚ್ಚಾಕೈತಿ ಅಂತೇಳಿ ನನ್ನ ಒಂದು ಕರ್ಕೊಂಡಿದ್ರು ಅವ್ರು.
ಈ ಹೊರನೋಡಿ ಹೆಣ್ಣು ಕೊಡುವಾಗ ಭೀಮಣ್ಣ ಸದಾ ಇವ ದಾನಯ್ಯ ಇವ್ರು ಮುಧೋಳ್ದಾಗ ಇದ್ದಾರೆ ಇವ
ಹ್ಞೂ
ದೊಡ್ಡ ದೊಡ್ಡ ದನ.
ದೊಡ್ಡ ದಾನಯ್ಯ, ಸಣ್ಣ ದಾನಯ್ಯ, ಇವ ಕುತುಬ, ಹೆಣ್ಣು ಪಾತ್ರ ಮಾಡಿದ್ದ ಕುತುಬ ಮುಲ್ಲೋಗ, ಇವ ದಾಸರ, ಇವ ಬಡ್ಗ್ಯಾರ ಸುಬಾ ಮುದುಕನ ಪಾತ್ರ ಮಾಡಿದ್ದ.
ಹ್ಞೂ ಎರಡು ಮುದುಕರ ಪಾತ್ರ ಇದ್ದವು ಅಂದ್ರೆ.
ಎರಡು ಇದ್ದು.
ಹಾಂ, ಅದೊಂದು ಹಾಸ್ಯ ಇತ್ತು ನಾವು ಒಂದು.
ಹಾಂ, ಹಾಸಿತ್ತು ರೀ ಅದು.
ಹ್ಞೂ, ಹೌದು ಹೌದು.
ಹ್ಞೂ, ಇಷ್ಟೇ ಮಾಡಿ.
ಒಳ್ಳೆ ಚೆನ್ನಾಗಿ ಮಾಡಿದ್ರು. ನಾವು ಸಣ್ಣ ಇದ್ದೀವ, ಭಾಳ ತಿಳಿತಿದ್ಲಿಕ್ಕೆ ಚಲೋ ಪಾತ್ರ ನಾಟಕ ಮಾಡಿದ್ರು ಅದನ್ನ.
ಹಾಂ ಹಾಂ. ಹ್ಞೂ, ಭೀಮಣ್ಣ ಹಾಸ್ಯ ಪಾತ್ರ ಮಾಡಿದ್ದ.
ನಿಮ್ಮ ಹೆಚ್ಚು ನಿಮ್ಮ ವಾರ್ಗಿಯವ್ರು ಮಾತಾಡೋತ್ನ್ಯಾಗ ನಾ ಇಲ್ಲಿ ತನಕ ಕೇಳ್ತೇನೆ. ಎರಡು ಒಂದು ನಾಟಕ ಆದರ್ಶ ಪ್ರೇಮ ಅಂತಕ್ಕಂಥದ್ದು ದೊಡ್ಡ ಚಲೋ ಭಾಳ ಹೆಸರು, ಭಾಳ ಚಲೋ ಆಗಿತ್ತು ನಾಟಕ ಅನ್ನುವಂಗೆ ಮನೆ ಮನೆ ತನಕ ನಿಮ್ಮ ವಾರ್ಗಿ ಅವ್ರು ಮಾತಾಡ್ತಿದ್ರು ಅದನ್ನು. ಆದರ್ಶ ಪ್ರೇಮ.
ಆದರ್ಶ ಪ್ರೇಮ.
ಹಾಂ, ಅದು ಎಷ್ಟು ವರ್ಷ ಆತು ನಿಮ್ಗೆ ಅಂದಾಜು?
ಪ್ರೇಮ ಈಗ ಇವಕ್ಕಿಂತ ಮುಂದೆ ನೋಡ್ರಿ ಅವು.
ಇವು ಆದ ನಂತರ ಮಾಡಿದ್ರಿ ನೀವು.
ಹ್ಞೂ.
ಹಾಂ, ಅವ್ರು ನೋಡಿ ಹೆಣ್ಣು ಕೊಡೋದು ನಂತರ ಮಾಡಿರಿ ಆದರ್ಶ ಪ್ರೇಮ.
ಹಾಂ, ಹೊರನೋಡಿ ಹೆಣ್ಣು ಕೊಡೋ ನಂತರ ಮಾಡಿದ್ದು ರೀ.
ಹಾಂ, ಅದು ಸುಭಾಷ್ ಬಡ್ಗೇರ್ ಅವ್ರ ನೇತೃತ್ವದೊಳಗನ, ಅವರ ಹಾರ್ಮೋನಿಯಂ ಮಾಸ್ತರ
ಹಾಂ. ಆವಾಗ ಈಗ ಇವು ಇದ್ರು ಯಾರು, ಯಾವ ದಾನೇಸ್ವಾಮಿ, ಆಲಗುಂದಿ ಗುರಣ್ಣ, ಮತ್ತು ಇವು ಕೆಂಚಪ್ಪ, ನಾವು, ಬಡಿಗಾರ ಸುಭಾ, ಭೀಮಣ್ಣ, ಇಷ್ಟು ಮಂದಿ ಎಲ್ಲ ಇದ್ದೀವಿ ರೀ ಅವಾಗೆಲ್ಲ.
ದಾನೇಶ್ವರ. ಹ್ಞೂ ಹ್ಞೂ ಹಾಂ, ಅದ್ರದ್ದು ಭಾಳ ಹೆಸರು ಚಲೋ ಇತ್ತು, ಅದು ಅವಳ ಚಲೋ ಮಾಡಿದಂತ.
ಹ್ಞೂ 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 ಹ್ಞೂ.
ಮುಂದೆ ನಿನ್ನೆ ನಾವು ನೋಡಿದ್ದಂದ್ರೆ ಹೆಚ್ಚಾಗಿ ಆ ಶಿವರಾತ್ರಿ ನಾಟಕ ಚಿಕ್ಕಜಂಬಿಗೊಳಗೆ ಏನು ಮಾಡಿದ್ರಿ, ಅದು ಚಿಕ್ಕಜಂಬಗಿ ಕಲಾವಿದರು ಎಲ್ಲರೂ ಕೂಡಿ ಮಾಡಿದ್ರಿ ನೀವು.
ಹಾಂ.
ಅದು ಭಾಳಷ್ಟು ದಿವಸ ನಡೀತಿ, ಕಂಪ್ನಿನೂ ಕೂಡ ಮಾಡಿದ್ರಿ ನೀವು ಅದನ್ನು.
2 ವರ್ಷ ದಿನ ನಡೀತೀರ.
ಅದ್ರದ್ದು ಹೆಂಗೆ ಹೆಂಗೆ ಅನುಭವ?
ಆದರೆ ಅಡಿಯಪ್ಪ, ದುಂಡಯ್ಯ, ನಾನು, ಹೊಳೆಯಪ್ಪ, ಇವು ಅಜ್ಜ ಮಸಳೆ ಅಜ್ಜಪ್ಪ, ದಾಸರ ಸಾದಯ್ಯ, ಮತ್ತು ಇವ ದುಂಡು
ಹ್ಞೂ.
ಇವ ಹನುಮಂತ ಗೌಡ ಮತ್ತು ಜಾಡ್ರಿ ಶಿವಪ್ಪ, ಇಷ್ಟು ಮಂದಿ ಇದ್ದೀವಿ ರೀ.
ಹ್ಞೂ.
ಇನ್ನು ಉಳ್ದದಕ್ಕೆ ಏನೈತಲ್ಲ, ಮಸಳಿ ಅಜ್ಜಪ್ಪ ಮೂರು ಹೆಣ್ಣು ಪಾತ್ರ ಮಾಡ್ತಿದ್ದಿದ್ದು.
ಹ್ಞೂ. ಹಾಂ.
ಮೂರು ಹೆಣ್ಣು ಪಾತ್ರ ಯಾರನ ಹೊಳ್ಯಾಪ್ಪ, ಇವ ಅಜ್ಜಪ್ಪ, ದಾಸರ ಸಾದ್ಯ, ಹನುಮಂತ ಗೌಡ.
ಮೂರು ಮಂದಿ ಸ್ತ್ರೀ ಪಾತ್ರ ಮಾಡ್ತಿದ್ರು ಅವರು.
ಹಾಂ ಹಾಂ.
ಮುಂದೆ ಅದನ್ನ ಕಂಪ್ನಿ ಮಾಡಿದ್ರಲ್ಲ, ಅದ್ರ ನಿರ್ವಹಣೆ, ಅದ್ರ ಜವಾಬ್ದಾರಿ ಯಾರು ಬರ್ತಿದ್ರು ಅವಾಗ?
ಅದ್ರ ಜವಾಬ್ದಾರಿ ರೀ ಇವು ರೀ, ಅರ್ಕೇರಿ ಅಣ್ಣಪ್ಪ ಬರ್ತೈತಿ.
ಅರಕೇರಿ ಅಣ್ಣಪ್ಪ ಏನು ಅವರಪ್ಪ ಅಪ್ಪ ಸಾಪ್.
ಹಾಂ.